ಹಾಯ್ ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲರೂ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ಲೈಕ್ ಮಾಡಿ. ವಿಡಿಯೋ ನೋಡ್ತೀರಾ ಕರೆ ಲೈಕ್ ಮಾಡೋಲ್ಲ, ಪ್ಲೀಸ್ ಲೈಕ್ ಮಾಡಿ. ನಾನಿವತ್ತು ಶಾವಿಗೆ, ಅಕ್ಕಿ ಹಿಟ್ಟಿನ ಶಾವಿಗೆ ಮತ್ತು ಎಗ್ ಕರಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ನೋಡಿ. ನಾನು ಇಲ್ಲಿ ಬೆಳ್ಳುಳ್ಳಿ, ಇದು ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿಯನ್ನು ತೊಗೊಂಡು ಡ್ರೈ ಆಗೇ ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಏನೂ ಹಾಕಿಲ್ಲ, ಹಾಗೇ ಹುರಿತಾ ಇದ್ದೀನಿ. ಇದಕ್ಕೇ ಒಂದು ಸ್ವಲ್ಪ ಚಕ್ಕೆನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಆನಂತರ ಇದೆಲ್ಲ ಈ ರೀತಿ ಡ್ರೈ ಆದಮೇಲೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು, ಆನಂತರ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಧನಿಯಾ ಕಾಳನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿ ತಣ್ಣಗಾಗೋಕ್ಕೆ ಇಟ್ಟಿದ್ದೆ ಮಸಾಲೆ. ಈಗ ಅದನ್ನು ರುಬ್ಕೊಂಡು ಬರೋಣ ನೋಡಿ. ಎಲ್ಲನೂ ಅದನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇಲ್ಲಿ ಒಂದೆರಡು ನಾಟಿ ಟೊಮೆಟೊನ ತೊಗೊಂಡಿದ್ದೀನಿ, ಚಿಕ್ಕ ಸೈಜಲ್ಲಿ ಎರಡು ಟೊಮೆಟೊನ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಒಂದು ಅರ್ಧದಷ್ಟು ಒಣ ಕೊಬ್ಬರಿಯನ್ನು ಉದ್ದುದ್ದಾಗಿ ಹೆಚ್ಕೊಂಡು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಿ ಚೆನ್ನಾಗಿ ರುಬ್ಕೊಂಡು ಬನ್ನಿ. ಈಗ ಅದನ್ನೇ ಅದೇ ಕಡಾಯಿಗೆ ಮತ್ತೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಆ ಮಸಾಲೆ ಏನು ರುಬ್ಕೊಂಡು ಬಂದಿರ್ತೀವಲ್ಲ, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕೈ ಬಿಡದೇ ಇರೋ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಪರಿಮಳ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಈಗ ಅದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮೊಟ್ಟೆ ಮಸಾಲ ಅಂತೀವಲ್ಲ ಅದನ್ನು ತೊಗೊಂಡಿದ್ದೀನಿ. ಆನಂತರ ಒಂದೆರಡು ಸ್ಪೂನು ಆಗೋಷ್ಟು ಖಾರದ ಪುಡಿಯನ್ನು ತೊಗೊಂಡಿದ್ದೀನಿ ನೋಡಿ. ಎಲ್ಲನೂ ಕಲಿಸ್ಬಿಟ್ಟು ಚೆನ್ನಾಗಿ ಕುದಿಸಿದ್ದೀನಿ ನೋಡಿ, ಯಾವ ರೀತಿ ಕುದಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಸೈಡಲ್ಲೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಮೊಟ್ಟೆನ ಕುದಿಸಿ ಇಟ್ಕೊಂಡಿದ್ದೆ, ಅದನ್ನು ಈಗ ಅದರ ಮಧ್ಯಭಾಗದಲ್ಲಿ ಒಂದು ಸ್ವಲ್ಪ ಚಾಕು ಸಹಾಯದಿಂದ ಈ ರೀತಿ ಕಟ್ ಮಾಡಿ ಅದರಲ್ಲಿ ಹಾಕಿದ್ದೀನಿ. ಯಾಕಂದರೆ ನಮಗೆ ಮೊಟ್ಟೆ ತಿನ್ನಬೇಕಾದ್ರೆ ಸಪ್ಪೆ ಸಪ್ಪೆ ಅನ್ನಿಸ್ಬಾರ್ದಲ್ಲ, ಆ ರೀತಿ ಮಾಡಿದರೆ ಅದು ಉಪ್ಪು ಖಾರ ಎಲ್ಲ ಅದ್ರ ಒಳಗಡೆ ಹೋಗುತ್ತೆ, ನಮಗೆ ತಿನ್ನಲಿಕ್ಕೂ ಟೇಸ್ಟ್ ಆಗುತ್ತೆ. ಈಗ ಅದನ್ನು ಕುದಿಯೋಕೆ ಬಿಡೋಣ. ಈ ಕಡೆ ಅಕ್ಕಿ ಹಿಟ್ಟಿನ ಶಾವಿಗೆಯನ್ನು ಮಾಡಿಕೊಡೋಣ. ನಾನಿಲ್ಲಿ ಒಂದೂವರೆ ಕಪ್ ಆಗೋಷ್ಟು, ಒಂದು ಮುಕ್ಕಾಲು ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನು ಎಣ್ಣೆನೂ ಹಾಕ್ಕೊಂಡಿದ್ದೀನಿ. ಹಾಗೆ ಗಂಟು ಆಗೋಲ್ಲ ಈ ರೀತಿ ಮಾಡಿಕೊಂಡ್ರೆ, ಹಾಗಾಗಿ ನಿಮಗೆ ಅದೇ ರೀತಿ ತೋರಿಸ್ತಾ ಇದ್ದೀನಿ. ನಾನು ಡೈಲಿ ಮಾಡುವಾಗ ಏನು ಗಂಟು ಆಗಲ್ಲ, ನಿಮಗೆ ಹೊಸ್ದಾಗಿ ಮಾಡೋರಿಗೆ ಇರಲಿ ಅಂತ ಇದನ್ನು ಹೇಳ್ತಾ ಇದ್ದೀನಿ ನೋಡಿ. ಹಾಕಿ ನೀರು ಚೆನ್ನಾಗಿ ನೋಡಿ ಇದು ಬೆಂದಿದೆ. ಈ ರೀತಿ ತಳ ಬಿಟ್ಕೋಬೇಕದು, ಅಲ್ಲಿವರೆಗೂ ಕೈನ ಚೆನ್ನಾಗಿ ಆಡಿಸಿ ಗಂಟೆಲ್ಲ ಹೊಡೆದೋಗಿರ್ತವೆ, ಒಂದು ಗಂಟಿರೋಲ್ಲ. ಇದನ್ನೆಲ್ಲ ಆದಮೇಲೆ ಒಂದು ಐದು ನಿಮಿಷ ಅದು ಹಳ್ಕೊಳ್ಳಿ, ಅಂದರೆ ಕ್ಲೋಸ್ ಮಾಡಿ ಬಿಟ್ಬಿಡಿ. ಚೆನ್ನಾಗಿ ಮೆತ್ತಗೆ ಮೃದುವಾಗಿ ಆಗುತ್ತೆ. ಈಗ ಇದು ರೆಡಿಯಾಗಿದೆ ಅಲ್ವಾ. ಇದನ್ನು ನಾವು ಚಕ್ಲಿ ಒಳಗೆ ಹಾಕ್ಕೊಳ್ಳೋಣ. ನಾನು ನೋಡಿ ಇದು ಈ ರೀತಿದು ಹಾಕ್ಕೊಂಡಿದ್ದೀನಿ. ಇದಕ್ಕಿಂತ ಸಣ್ಣದು ಕೂಡ ಬರುತ್ತೆ ಶಾವಿಗೆ, ಅದನ್ನು ಬೇಕಾದರೂ ಹಾಕ್ಕೊಳ್ಳಿ ನೀವು. ನನಗಿಷ್ಟು ಸಾಕು. ಮ್ಯಾಗಿ ಥರ ಮಕ್ಕಳಿದಾರೆಲ್ಲ ಮ್ಯಾಗಿ ಟೈಪ್ ಮಾಡಿದರೆ ಅವರು ಸ್ವಲ್ಪ ಖುಷಿಪಟ್ಟು ತಿಂತಾರೆ ಅಂತ ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ, ದೊಡ್ಡ ಹೋಲಿರೋದು. ಈಗ ಅದಕ್ಕೆ ನೋಡಿ ನಾವು ಅಕ್ಕಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ತುಂಬ ಫಿಲ್ ಮಾಡೋಣ, ಅಂದರೆ ಅದರೊಳಗೆ ಹಾಕೋಣ. ಬಿಸಿ ಬಿಸಿ ಇತ್ತಲ್ಲ, ಹಾಗಾಗಿ ಕೈ ಬೇರೆ ಸುಡ್ತಾ ಇತ್ತು. ಹಾಗೆ ಅದ್ರ ತುಂಬಾ ಆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕ್ಲೋಸ್ ಮಾಡ್ಕೊಳ್ಳೋಣ. ಕ್ಲೋಸ್ ಮಾಡಿಕೊಂಡು ನೋಡಿ, ಈಗ ಒಂದು ಫಸ್ಟಿಗೆ ನಾನು ಒಂದು ತಟ್ಟೆಯಲ್ಲಿ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒತ್ತು ಶಾವಿಗೆಯನ್ನು ಹಾಕ್ಕೊಂಡಿದ್ದೀನಿ. ಇದೇ ರೀತಿ ನೋಡಿ ಒಂದು ಐದು ಶಾವಿಗೆಯನ್ನು ಒತ್ತವನ್ನು ಮಾಡ್ಕೊಂಡಿನಿ. ನೀವು ಹೀಗೆ ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಹಾಗೆ ನೀವು ಬೇಯಿಸ್ಕೊಳ್ತೀನಿ ಅಂದರೆ ಇಡ್ಲಿ ಪಾತ್ರೆಯಲ್ಲಿ ಹಾಕಿಬಿಟ್ಟು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಟೇಸ್ಟ್ ಮಾತ್ರ ಎರಡು ಸೇಮ್ ಇರುತ್ತೆ. ಹಾಗೆ ತಿಂದ್ರೂ ಹಾಗೆ ಇರುತ್ತೆ, ಮತ್ತು ಆ ರೀತಿ ಬೇಯಿಸ್ಕೊಂಡು ತಿಂದ್ರೂ ಸ್ಟೀಮ್ ಮಾಡ್ಕೊಂಡು ತಿಂದ್ರೂ ಹಾಗೆ ಇರುತ್ತೆ. ಇದ್ರ ಜೊತೆ ನಾನು ಕಾಂಬಿನೇಷನ್ ಆಗಿ ಎಗ್ ಕರಿನ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ಮಕ್ಕಳೆಲ್ಲ ಎಂಜಾಯ್ ಮಾಡ್ಕೊತ ಚೆನ್ನಾಗಿಯೇ ತಿಂದರು. ತುಂಬ ಮ್ಯಾಗಿಲಿ ಈ ರೀತಿ ಮಾಡಿದೀಯಾ ಅಂತಂದು ಅವ್ರಿಗೆ ಗೊತ್ತಿಲ್ಲ ಅದು ಶಾವಿಗೆ ಅಂಥೇಳಿ. ತುಂಬ ಖುಷಿಪಟ್ಟು ತಿಂದರು. ಟೇಸ್ಟ್ ಕೂಡ ಚೆನ್ನಾಗಿ ಬಂದಿತ್ತು. ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ವೀಡಿಯೋ ಮುಗಿದ ಮೇಲೆಲ್ಲ ಖಾಲಿನೇ ಮಾಡಿಬಿಟ್ಟಿದ್ವಿ ಎಲ್ಲರೂ ಸೇರಿಕೊಂಡು, ಅಷ್ಟು ಚೆನ್ನಾಗಿ ಬಂದಿತ್ತು. ಒಂದ್ಸಲ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಒಂದು ಲೈಕ್ ಕೂಡ ಮಾಡಿ. Thank you.